ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನೋಡಿ, ನಾನು ನಮ್ಮ ಮನೇಲಿರುವಂಥ ಕೆಲವೊಂದು ನಮ್ಮ ತುಂಬಾ ಇಷ್ಟವಾಗಿರುವಂಥ ಅವಾರ್ಡ್ಸ್ ಕೆಲವೊಂದು ಇಲ್ಲಿದೆ, ಕೆಲವೊಂದು ಅಲ್ಲಿದೆ. ಇನ್ಫ್ಯಾಕ್ಟ್ ನಾನು ನನಗೆ ಮತ್ತೆ ಪ್ರಶಾಂತ್ಗೆ ಯಾವ್ದಾವ್ದು ಈ ಥರ ಒಂದು ಏನ್ ಹೇಳ್ತಾರೆ ಮೊಮೆಂಟೋಸ್, ಮೆಮೊರೀಸ್ನ ಕೊಟ್ಟಿರುವಂಥ ಈ ಮೊಮೆಂಟೋಸ್ ಎಲ್ಲ ಏನಿದೆ ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ ಆಯ್ತಾ. ಈ ಒಂದು ಸ್ಪೆಷಲ್ ಮೊಮೆಂಟೋಸ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಎಸ್, ಸ್ಪೆಷಲ್ ಪರ್ಸನ್ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರು ನನ್ನ ಪಕ್ಕದಲ್ಲಿದ್ದಾರೆ. ಓಕೆ, ಸೊ ಇನ್ನೇನು 1ನೇ ತಾರೀಕು ಜನವರಿ 1 ಹತ್ತಿರ ಬರ್ತಿದೆ. 31ನೇ ರಾತ್ರಿ ನೀವು ಏನ್ ಪ್ಲಾನ್ ಮಾಡಿದೀರಾ, ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಎಲ್ಲದನ್ನು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯ್ತಾ. ನಾನಂತೂ ಈ ಸಲ ನನ್ನ ಕಸಿನ್ಸ್ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. Because ಮೊದಲು ಅಂದ್ರೆ ಮದುವೆಗೆ ಮುಂಚೆ ಆಕ್ಚುಲಿ ಎವ್ರಿ ಇಯರು ಪಕ್ಕ ನಾವು ಕಸಿನ್ಸ್ ಎಲ್ಲ ಮೀಟ್ ಮಾಡಿ 31st night, ಅಲ್ಲಿ 31st ಬೆಳಗ್ಗೆಯಿಂದಾನೇ ಸಿಕ್ಬಿಡ್ತಿದ್ವಿ, ಪಾಟ್ ಲಾಕ್ ಮಾಡ್ತಿದ್ವಿ. ಎಲ್ಲರೂ ಮನೆಯಿಂದ ಏನಾದ್ರೂ ಕುಕ್ ಮಾಡ್ಕೊಂಡು ಹೋಗೋದು, ಒಟ್ಟಿಗೆ ಕೂತು ಎಲ್ಲರೂ ತಿನ್ನೋದು ಅಂಡ್ ಸೆಲೆಬ್ರೇಟ್ ಮಾಡೋದು, ಹರಟೆ ಹೊಡೆಯೋದು, ಸಖತ್ ಮಜಾ ಇರ್ತಿತ್ತು ಆಕ್ಚುಲಿ. ನನಗೆಲ್ಲ ಈ ಪಾರ್ಟಿ ಗಿರ್ಟಿ ಎಲ್ಲದಕ್ಕಿಂತನೂ ನಾವು ಕಸಿನ್ಸ್ ಸೇರೋದು ತುಂಬಾ ತುಂಬಾ ಇಷ್ಟ. ಸೊ ನೀವು ಎಷ್ಟು ಡಿಫ್ರೆಂಟ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಒಬ್ರು ಮನೆಗೆ ಹೋಗ್ತಾ ಇದ್ದೀನಿ. ಅವರು ಒಂದು ತುಂಬಾ ಡಿಫ್ರೆಂಟ್ ಆಗಿರೋ ವಿಡಿಯೋನ ಮಾಡಿದ್ದಾರೆ, ಡಿಫ್ರೆಂಟ್ ಆಗಿರೋ ಸ್ವೀಟ್ ಆಕ್ಚುಲಿ. ಸೊ ಆ ಸ್ವೀಟ್ ಐಟಮ್ ಯಾವುದು, ಏನದು ಡಿಫ್ರೆಂಟು, ಇದೆಲ್ಲ ನೋಡೋದಕ್ಕೆ ಇನ್ನೊಂದು ಸ್ವಲ್ಪ ಆಯ್ತಾ, ಇನ್ನೊಂದು ಚೂರು ಹಾಗೆ ವಿಡಿಯೋ ಕಾಯ್ತಾ ಇದ್ರೆ ಗೊತ್ತಾಗತ್ತೆ ನಿಮಗೆ. ಯಾಕಂದ್ರೆ ಅಷ್ಟಕ್ಕೂ ಮುಂಚೆ ಆಸ್ ಯೂಶುವಲ್ ನಿಮಗೆ ಗೊತ್ತಿದೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹೊರಗಡೆ ಹೋಗ್ಬೇಕು ಅಂದ್ರೆ ಮನೇಲಿ ಕೆಲಸನೆಲ್ಲ ಡುಬ್ಕಿ ಹೊಡೆದ್ಬಿಟ್ಟು ಹೋಗೋಕ್ಕಾಗಲ್ಲ. ನಾನು ಮನೇಲೂ ಕೆಲಸ ಮುಗಿಸಿ ಹೊರಗಡೆ ಹೋಗ್ಬೇಕಲ್ವಾ. ಸೊ ಈಗ ನನಗೆ ಫಸ್ಟ್ ಒಂದು ಕೆಲಸ ಇದೆ ಮನೆಯಲ್ಲಿ. ಆ ಕೆಲಸ ಮಾಡೋದಕ್ಕೆ ನಾನೊಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ನೀವು ನೋಡಿ, ಆಮೇಲೆ ನಾನು ಅದ್ರಲ್ಲಿ ಏನ್ ಮಾಡ್ತಿದ್ದೀನಿ ಅಂತಾನು ಹೇಳ್ತೀನಿ. ಓಕೆ, ಎಸ್, ಇದೆ 23 ಲೀಟರ್ ಕೆಪಾಸಿಟಿ ಇರುವಂತ Agaro ಏರ್ ಫ್ರೈಯರ್ ಮಾಡೆಲ್ ಬಂದು ರೀಗಲ್ ಪ್ಲಸ್. ನೆನ್ಪಿಟ್ಕೊಳ್ಳಿ, ಇದು ನನಗೆ 6 ತಿಂಗಳಲ್ಲ, 1 ವರ್ಷ ಅಲ್ಲ, 2 ವರ್ಷ ವಾರಂಟಿ ಜೊತೆ ಸಿಕ್ಕಿದೆ. ನಾನು ಇದನ್ನ Amazon ಅಲ್ಲಿ ಪರ್ಚೇಸ್ ಮಾಡಿದಂತ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಸೊ ಈಗ ನಾನು ಯಾಕೆ ಇದನ್ನ ತಗೊಂಡೆ ಅಥವಾ ನೀವ್ ಯಾಕೆ ಇದನ್ನ ತಗೊಳ್ಬೇಕು ಅಂತ ಮನ್ಸ್ ಮಾಡ್ತಾ ಇದ್ರು, ಏರ್ ಫ್ರೈಯರ್ ನೀವ್ ರಿಸರ್ಚ್ ಮಾಡ್ತಾ ಇದ್ರೆ ಯಾಕೆ ಇದನ್ನ ತಗೋಬೇಕು, ಇದೆಲ್ಲ ಪಾಯಿಂಟ್ಸ್ಗೆ ನಾನು ಡೀಟೇಲ್ ಆಗಿ ಈ ಪ್ರಾಡಕ್ಟ್ ರಿವ್ಯೂನ ಇವಾಗ ಕೊಡ್ತಾ ಹೋಗ್ತೀನಿ. ನೀವೇನು
ಈ Regal Plus air fryer rotisserie convection oven, 1800 watts electric oven, 16 preset programs ಇದರಲ್ಲಿದೆ. ಹಾಗೆ ಮ್ಯಾನ್ಯುಯಲ್ ಸೆಟ್ಟಿಂಗ್ ಆಪ್ಷನ್ ಕೂಡ ಇದೆ. ಅಂಡ್ LED digital display ಇದೆ ನೋಡಿ. ಇದ್ರ ಡಿಸೈನು ಸೂಪರ್ ಕ್ಲಾಸಿ ಆಗಿದೆ. ಈ ಹ್ಯಾಂಡಲ್ ನೋಡಿ ಏನ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂತ. ಅಂಡ್ ಇದು ಡೋರ್ ಕಂಪ್ಲೀಟ್ ಆಗಿ ಓಪನ್ ಮಾಡಬಹುದು. 23 ಲೀಟರ್ಸ್ ಇದ್ರ ಕೆಪಾಸಿಟಿ.
ಇದ್ರ ಜೊತೆಲಿ ನಮ್ಗೆ ಏನೇನ್ ಬಂದಿದೆ ಅಂದ್ರೆ ಇದು ವೈಯರ್ ಟ್ರೇ,
ಇದು removable crumb tray cum drip tray, ಇದು ಬಂದು ಫ್ರೈಯಿಂಗ್ ಬಾಸ್ಕೆಟ್ ನೋಡಿ, ಸ್ಟ್ಯಾಂಡ್ ತರನೂ ಇದೆ ಇದಕ್ಕೆ. And this one is bake tray.
ಇದು ಪ್ಯಾನ್ ಹ್ಯಾಂಡಲ್, ಕೈಂಡ್ ಆಫ್ ಇಕ್ಲ ಅಂತ ಹೇಳ್ಬೋದು. ಇದು ರೋಟಿಸರಿ ಫೆಚ್ ಟೂಲ್. ಇದು ಬಂದು ರೌಂಡ್ ಬಾಸ್ಕೆಟ್. ನೋಡಿ, ಕಂಪ್ಲೀಟ್ ಆಗಿ ರೊಟೇಟ್ ಆಗುತ್ತೆ. ಸೊ ಈವನ್ ಆಗಿ ಕುಕ್ ಆಗುತ್ತೆ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ನಾನು ಸ್ಕ್ಯೂವರ್ನ ಅಟ್ಯಾಚ್ ಮಾಡಿದ್ದೀನಿ. ಇದು rotisserie skewer and fork rotisserie. Tandoor ಮಾಡಬೇಕಾದ್ರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. And also this is adjustable. ನೀವು ಗ್ರಿಲ್ ಮಾಡಬೇಕಾದ್ರೆ ಅಥವಾ ತಂದೂರ್ ಮಾಡಬೇಕಾದ್ರೆ ನೋಡಿ, ಈ ಸ್ಕ್ಯೂವರ್ಸ್ ಇದೆಯಲ್ಲ, ಇದನ್ನೆಲ್ಲ ಇದಕ್ಕೆ ಅಟ್ಯಾಚ್ ಮಾಡಿ ಆರಾಮಾಗಿ ಯೂಸ್ ಮಾಡಬಹುದು. ಇದು a pair of mitts, gloves. ಇದ್ರ ಜೊತೆ ನಮ್ಗೊಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಬಂದಿರುತ್ತೆ. ಸೊ ಇದನ್ನ ನೋಡ್ಕೊಂಡು ನೀಟಾಗಿ ಎಲ್ಲಾನು ಫಾಲೋ ಮಾಡಬಹುದು. ಬೋನಸ್ ಅಂತ ಈ ಏರ್ ಫ್ರೈಯರ್ ರೆಸಿಪಿ ಬುಕ್ ಕೂಡ ಸಿಗುತ್ತೆ. ನೋಡಿ, ಇದರಲ್ಲಿ ಎಷ್ಟೊಂದು ರೆಸಿಪೀಸ್ ಇದೆ ಅಂತ. ಪ್ಲಗ್ ಇನ್ ಮಾಡಿ ಆನ್ ಮಾಡಿದ ತಕ್ಷಣ ಈ ಡಿಜಿಟಲ್ ಡಿಸ್ಪ್ಲೇನಲ್ಲಿ ಎಲ್ಲ ಲೈಟ್ಸ್ 1 ಸೆಕೆಂಡ್ ಆನ್ ಆಗಿ ಆಫ್ ಆಗುತ್ತೆ. ಈಗ ಇದ್ರಲ್ಲಿ ನಮಗೆ ಯಾವ ಫಂಕ್ಷನ್ ಬೇಕೋ ಆ ಫಂಕ್ಷನ್ ನ ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ 16 ಪ್ರೀಸೆಟ್ ಆಪ್ಷನ್ಸ್ ಇದೆ ಅಂತ ನಾನು ಈಗಾಗಲೇ ಹೇಳಿದೆ ಅಲ್ವಾ, which includes reheat, warm, defrost. And ಈ ಒಂದು ಪ್ರೀಸೆಟ್ ಆಪ್ಷನ್ಸ್ ಅಲ್ಲಿ ನಿಮಗೆ toast, broil, vegetables, cake, bake, roast, pizza, nuggets, fries, ಹೀಗೆ ಸಾಕಷ್ಟು ಆಪ್ಷನ್ಸ್ ಇದೆ ನಿಮಗೆ. ಪ್ರತಿಯೊಂದು ಪ್ರೀಸೆಟ್ ಅಲ್ಲೂ ಅದರದೇ ಆದಂತ ಟೆಂಪರೇಚರು ಮತ್ತೆ ಟೈಮು ಸೆಟ್ ಆಗಿರುತ್ತೆ. ನಾವು ಮ್ಯಾನ್ಯುಯಲಿ ಅದನ್ನ ಆಲ್ಟರ್ ಮಾಡ್ಕೋಬೇಕು ಅಂದ್ರೆ, ಟೆಂಪರೇಚರ್ನ ಚೇಂಜ್ ಮಾಡಬೇಕು ಅಂದ್ರೆ ಟೆಂಪರೇಚರ್ ಬಟನ್ ಒತ್ತಿದ್ರೆ ಪ್ಲಸ್ ಮೈನಸ್ ಮಾಡ್ಕೋಬಹುದು. Same with the time, timer button ಒತ್ತಿದಾಗ ನೀವು ಪ್ಲಸ್ ಮೈನಸ್ ಮಾಡ್ಕೋಬಹುದು. ಇದರಲ್ಲಿರುವಂತಹ large double glass viewing window ಮತ್ತೆ ಇನ್ನರ್ ಇಲ್ಯುಮಿನೇಟೆಡ್ ಕುಕಿಂಗ್ ಚೇಂಬರ್ ಏನಿದೆ, ನಮಗೆ ಕುಕಿಂಗ್ ನ ಮಾನಿಟರ್ ಮಾಡೋದಕ್ಕೆ ತುಂಬಾ ಈಸಿ ಮಾಡ್ಕೊಡುತ್ತೆ. ಇವತ್ತು ನಾನು ಇದರಲ್ಲಿ ನಟ್ಸ್ ಅಂದ್ರೆ ಬಾದಾಮು, ಕ್ಯಾಶು ಮತ್ತೆ ವಾಲ್ನಟ್ ಅನ್ನ ರೋಸ್ಟ್ ಮಾಡ್ತಾ ಇದ್ದೀನಿ. ಕನ್ವೆನ್ಷನಲ್ ಫ್ರೈಯಿಂಗ್ ಗಿಂತ ಇದರಲ್ಲಿ up to 85% less oil use ಆಗುತ್ತೆ. ಟೆಂಪರೇಚರ್ ಬಂದು 50 ಡಿಗ್ರಿಯಿಂದ 220 ಡಿಗ್ರಿ ಸೆಲ್ಸಿಯಸ್ ತನಕ ಇರುತ್ತೆ. 360 degree hot air circulation technology ಇರೋದ್ರಿಂದ ಹೀಟು ಎಲ್ಲಾ ಡೈರೆಕ್ಷನ್ ಅಲ್ಲೂ ಕ್ವಿಕ್ ಆಗಿ ಈವನ್ ಆಗಿ ಡಿಸ್ಪರ್ಸ್ ಆಗುತ್ತೆ. ಸೊ ಫುಡ್ ಕೂಡ ಈವನ್ ಆಗಿ ಕುಕ್ ಆಗೋದಕ್ಕೆ, ಅಂದ್ರೆ ಒಳಗಡೆ ನೀಟಾಗಿ ಕುಕ್ ಆಗಿ ಹೊರಗಡೆ ಕ್ರಿಸ್ಪಿ ಆಗೋದಕ್ಕೆ ಎಲ್ಲದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಕುಕಿಂಗ್ ಪ್ರಾಸೆಸ್ ಹೇಗ್ ನಡೀತಿದೆ ಅಂತ ಮಧ್ಯದಲ್ಲಿ ನೋಡ್ಬೇಕು ಅಂದ್ರೆ ಆರಾಮಾಗಿ ಲೈಟ್ ಆನ್ ಮಾಡಿ ನೋಡ್ಬೋದು.
ನೋಡಿದ್ರಿ ಅಲ್ವಾ, just within minutes nuts ಎಲ್ಲ ಸೂಪರ್ ಕ್ರಿಸ್ಪಿ ಆಗಿ ರೋಸ್ಟ್ ಆಯ್ತು. ಒಂದೇ ಒಂದು ಡ್ರಾಪ್ ಎಣ್ಣೆ ಅಥವಾ ತುಪ್ಪ ಇಲ್ಲದೆ. ಹೇಗೆ ನೋಡಿದ್ರಿ ಅಲ್ವಾ, ಈ Agaro Regal Plus air fryer ಅಲ್ಲಿ ಎಷ್ಟು ಕ್ವಿಕ್ ಆಗಿ ಸೂಪರ್ ಆಗಿ ಒಂದೇ ಒಂದು ಡ್ರಾಪ್ ಎಣ್ಣೆ ತುಪ್ಪ ಏನು ಬೇಡ, ಸಕ್ಕತ್ತಾಗಿ ಎಲ್ಲಾನು ಆಗತ್ತೆ ಅಂತ. ಸೊ ಇಂಥದೊಂದು ಅಡ್ಗೆ ಮನೇಲಿ ನಮ್ ಜೊತೆ ಇದ್ಬಿಟ್ರೆ ನಮ್ಮ ಕೆಲಸ ಪಟ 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 ಅಂತ ಈಸಿಯಾಗಿ ಆಗ್ಬಿಡುತ್ತೆ. ಅಂಡ್ ಆಲ್ಸೋ ಹೆಲ್ದಿ ಲೈಫ್ ಸ್ಟೈಲ್ಗೆ ನಾವು ಒಂದ್ ಸ್ಟೆಪ್ ಅನ್ನ ತಗೊಂಡಂಗಾಗತ್ತೆ. ಏನಂತೀರಾ?
ಓಕೆ, ಸೊ ಎಸ್, ನಾನು ನಿಮಗೆ ಹೇಳಿದೆ ಇವತ್ತು ಒಬ್ರು ಮನೆಗೆ ಹೋಗ್ತಾ ಇದೀನಿ, ಅವ್ರು ಏನೋ ಒಂದು ಸ್ವೀಟ್ ಡಿಶ್ ಮಾಡ್ತಾ ಇದಾರೆ ಅಂತ. ಸೊ ಅಲ್ಲಿ ಸ್ವೀಟ್ ತಿನ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ನಟ್ಸ್ ನ ರೋಸ್ಟ್ ಮಾಡ್ಕೊಂಡು ತಿಂದಿದ್ದೀನಿ. ಸೊ ಒಂದ್ ಹೊತ್ತು ಹೆಲ್ದಿ ಆಗೋಗಿದೆ. ಅಫ್ಕೋರ್ಸ್ ಅಲ್ಲಿ ಬರೀ ಟೇಸ್ಟಿಂಗ್ ಅಷ್ಟೇ. ಓಕೆ, ಎನಿವೇಸ್, ಅವ್ರ ಮನೆಗೆ ಹೋಗಿ ಅವ್ರು ಏನ್ ಮಾಡ್ತಾರೆ ಅಂತ ನಿಮಗೆ ತೋರ್ಸೋಕ್ ಮುಂಚೆ ಇನ್ನೊಂದ್ಸಲ ಜ್ಞಾಪಿಸ್ತಾ ಇದ್ದೀನಿ. ಇದ್ರ ಮಾಡೆಲ್ ಬಂದು ರೀಗಲ್ ಪ್ಲಸ್. ನಾನು ಇದನ್ನ Amazon ಅಲ್ಲಿ ಪರ್ಚೇಸ್ ಮಾಡಿದೀನಿ. ಪರ್ಚೇಸ್ ಮಾಡಿದಂತ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಈಗ ಸೀದಾ ಅವ್ರ ಮನೆ. ಓಕೆ, ಈಗ ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಇರುವಂತ ಕಲಾವತಿ ಅವ್ರ ಮನೆಗೆ ಬಂದಾಯ್ತು ನಾವಿವತ್ತು. ಸೊ ಇವತ್ತು ಕಲಾವತಿ ಅವರು ನಮಗೆ ಸ್ವೀಟ್ ಸ್ವೀಟ್ ಆಗಿ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು.
ಸೊ ಏನ್ ಮಾಡ್ತಾ ಇದ್ದೀರಾ ಕಲಾವತಿ ಅವರು ಇವತ್ತು?
ಚಂಪಾಕಲಿ ಅಂತ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ.
ಚಂಪಾಕಲಿ ಅಂದ್ರೆ ಇವಾಗ ಬೆಂಗಾಲಿ ಸ್ವೀಟ್ ಚಂಪಾಕಲಿ
ಇಲ್ಲ ಇಲ್ಲ ಇಲ್ಲ, ಅದು ಚಂಪಾಕಲಿ ಇಲ್ಲ.
ಹಾ
ಅದು ಒಂದು ಚಂಪಾ ಅಂದ್ರೆ ಹೂವ, ಹೂವಕ್ಕೆ ಚಂಪಾ ಅಂತಾರೆ.
ಹಾ ಹೌದು, ಸಂಪಿಗೆ ಹೂ.
ಅಂದ್ರೆ ಸಂಪಿಗೆ ಹೂವ, ಅದು ಪೆಟಲ್ ಹಿಂಗಿರುತ್ತಲ್ಲ ಆ ತರ ಅದು ಬರುತ್ತೆ.
ಹಾ ಹಾ, ಓ, ಹೂವದ ದಳದ ತರ ಈ ಸ್ವೀಟ್ ಇರುತ್ತೆ.
ದಳದ ತರ ಆ ತರ.
ಅಬ್ಬಬ್ಬಬ್ಬಬ್ಬ. ಸೊ ಹೂವದ ದಳದ ತರ ಸ್ವೀಟ್ ಇರೋದಕ್ಕೆ ಚಂಪಾಕಲಿ ಅಂತ ಅದಕ್ಕೆ ಕರೆಯೋದು ಅದಕ್ಕೆ.
ಸ್ವೀಟ್ ಅಂದ್ರೆ ಆ ತರ ಡಿಸೈನು ಆ ತರ ಬರುತ್ತೆ ಅದು.
ಓಕೆ, ಸೊ ಹಾಗಿದ್ರೆ ಈ twisted champakali ಹೇಗಿರುತ್ತೆ, ಅದನ್ನ ಹೇಗ್ ಮಾಡೋದು, ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೆಲ್ಲ ನೋಡೋದಕ್ಕೆ ನಾವ್ ಇಲ್ಲಂತೂ ನಿಂತ್ಕೊಂಡ್ರೆ ಆಗೋದಿಲ್ಲ ಅಲ್ವಾ? ಸೊ ಇವ್ರ ಅಡಿಗೆ ಮನೆಯೊಳಗೆ ಹೋಗಿ ಮುಂದಿನ ಪ್ರೊಸೀಜರ್ನ ಫಾಲೋ ಮಾಡೋಣ, ಏನಂತೀರಾ? ಓಕೆ, ಈ ಟ್ವಿಸ್ಟೆಡ್ ಚಂಪಾಕಲಿಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಈಗ ಕಲಾವತಿ ಅವರೇ ಹೇಳ್ಬಿಡ್ತಾರೆ.
ಇದು 1 ಕಪ್ ಮೈದಾ ಹಿಟ್ಟು, ಇದು ಶುಗರ್ ಸಕ್ಕರೆ ಪುಡಿ ಮಾಡಿರೋದು ಮಿಕ್ಸಿಗೆ.
ಪುಡಿ ಮಾಡಿರೋದು. ಓಕೆ ಓಕೆ ಓಕೆ, ಹಾ, ಇದು ಕೇಸರಿನ ಹಾಲಲ್ಲಿ ನೆನೆಸಿದ್ದೀರಾ?
ಇದು ಕೇಸರಿ ಹಾಲಲ್ಲಿ ಮಿಕ್ಸ್ ಮಾಡಿದ್ದು, ಉಪ್ಪು, ಎಣ್ಣೆ.
ಓ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕಾ?
ಹೌದು, ಇಷ್ಟೇ ಇಂಗ್ರೀಡಿಯೆಂಟ್.
ಓ, ಮೇಯ್ನ್ ಹಾಗಿದ್ರೆ ಮೈದಾ ಮತ್ತೆ ಸಕ್ಕರೆ ಒಂಚೂರು ಕೇಸರಿ ಬೇಕಿದ್ದವ್ರು ಕೇಸರಿ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದಾ?
ಸಕ್ಕರೆ ಸಕ್ಕರೆ ಕೇಸರಿ. ಹೌದೌದೌದು,
ಹಾ ಓಕೆ, ಯಾಕಂದ್ರೆ ನಾನು ಹೇಳ್ಬಿಟ್ಟೆ ಸ್ಟ್ರೈಟ್ ಆಗಿ, ಅದಕ್ಕೆ ಅವ್ರನ್ನ ಫಸ್ಟ್ ಕೇಳಿದೆ. ಯಾಕೆ ಯೂಶಲಿ ಕೇಸರಿ ನಾವು ಹಾಗೆ ಮಾಡ್ತೀವಲ್ವ, ಸ್ವೀಟಲ್ಲಿ ಬೇಕಾದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಬಿಡಬಹುದು.
ಬೇಕಾದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಬೇಡ, ಪರವಾಗಿಲ್ಲ ಪರವಾಗಿಲ್ಲ.
ಉಪ್ಪು ಚಿಟಿಕೆ ಹಾಕ್ತೀರಾ, ಎಣ್ಣೆ.
ಚಿಟ್ಟಿಗೆ. ಹಾಂ,
Okay, very simple. So ಈಸಿಯಾಗಿ ಮಾಡ್ಬಿಡ್ಬೋದು ಇದನ್ನ.
ಹೌದೌದು
ಸರಿ, ಹಾಗಿದ್ರೆ ಇನ್ಯಾಕೆ ತಡ, ಶುರು ಹಚ್ಕೊಂಬಿಡೋಣ ಬನ್ನಿ. ಕಲ್ಸ್ಕೋಬೇಕಾಗಿದ್ದನ್ನ?
ಹೌದು.
ಹಾಂ, ಒಂದು ಬಟ್ಲು ಮೈದಾ.
ಒಂದು ಬಟ್ಲ ಮೈದಾ, ಚೂರು ಉಪ್ಪು, ಚಿಟ್ಟಿಗೆ
ಹಾಂ, ಚಿಟಿಕೆ. ಸ್ವೀಟ್ಗೆ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಖಾರ ಮಾಡುವಾಗ ಸ್ವಲ್ಪ ಸಕ್ಕರೆ ಹಾಕಬೇಕು, ಅವಾಗ ರುಚಿ ಸಕ್ಕತ್ತಾಗಿರುತ್ತೆ.
ಚೂರು
ಚೂರೇ ಚೂರು ಉಪ್ಪು. ಹಾಂ ಓಕೆ.
ಚೂರು ಎಣ್ಣೆ, ಸ್ವಲ್ಪ ಕಲರ್ ಬರಲಿಕ್ಕೆ ಅಷ್ಟೇ.
ಹಾಂ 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 ಹಾಂ, ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡೋದಾ?
ಬೇಕಂದರೆ ಹಾಕೋದು, ಇಲ್ಲಾಂದ್ರೆ ಬೇಡ. ಮಿಕ್ಸ್ ಮಾಡೋದು.
ಸಕ್ಕರೆ ಪುಡಿ ಹಾಕಲ್ವಾ?
ಇವಾಗ ಹಾಕಲ್ಲ ಸಕ್ಕರೆ ಪುಡಿ.
ಓ ಹೌದಾ, ಓಕೆ ಓಕೆ. ಸೊ ಮೈದಾ
ಇದು ಗಟ್ಟಿಯಾಗಿ ನಾದಕ್ಕೆ ಹೋಗ್ಬೇಕು, ಗಟ್ಟಿಯಾಗಿ.
ಗಟ್ಟಿನಾ? ಇದು ಗಟ್ಟಿಯಾಗಿ ನಾದ್ಕೋಬೇಕು, ಟೈಟ್ ಆಗಿ ಅಂತ ಏನು ಹೇಳ್ತೀವಿ, ಟೈಟ್ ಡೋ ಮಾಡ್ಕೋಬೇಕು. ಸೊ ಮೈದಾ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ್ಯಂಡ್ ಕೇಸರಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಇದಕ್ಕೆ ಇವಾಗ 1 ಅವರ್ ಸ್ವಲ್ಪ ಚೆನ್ನಾಗಿ.
ಓ, ಆಯ್ತಾ ಹಿಟ್ಟದು?
ಹಾಂ, ಹಿಟ್ಟಾಯ್ತು.
1 ಅವರ್ ಮತ್ತೆ ನೆನೆಯಕ್ಕೆ ಬಿಡ್ಬೇಕಾ?
ಹಾಂ, ನೆನೆಲಿಕ್ಕೆ ಬಿಡಬೇಕು.
ಓಕೆ, ಈಗ ನಮಗೆ ವೇಟಿಂಗ್ ಟೈಮ್ ಸ್ಟಾರ್ಟ್. 1 ಅವರ್ ನೆನೆಯಕ್ಕೆ ಬಿಡಬೇಕು.
ಹಾಫ್ ಆನ್ ಅವರ್ ಇಟ್ಟರೂ ಪರವಾಗಿಲ್ಲ,
ಹಾಂ, ಹಾಫ್ ಆನ್ ಅವರ್ ಇಟ್ಟರು ಪರವಾಗಿಲ್ಲ.
ಪರವಾಗಿಲ್ಲ, ಮಿನಿಮಮ್ ಹಾಫ್ ಆನ್ ಅವರ್ ಇಡಬೇಕು.
ಓಕೆ, ಮಿನಿಮಮ್ ಅರ್ಧ ಗಂಟೆ. ಹಾಂ, ಮಿನಿಮಮ್ ಅರ್ಧ ಗಂಟೆ ಆದರೂ ನೆನೆಯಕ್ಕೆ ಬಿಡಿ. ನಾವು ಇವಾಗ ಅರ್ಧ ಗಂಟೆನೂ ಬೇಡ, 1 ಅವರ್ ಬೇಡ ಅಂತ ಮುಕ್ಕಾಲು ಗಂಟೆಗೆ ಮತ್ತೆ ಶುರು ಮಾಡ್ಕೊಳ್ಳೋಣ. ಏನಂತೀರಾ? ನಿಮಗಷ್ಟು ಟೈಮ್ ಆಗಲ್ಲ ಬಿಡಿ.
ಓಕೆ,
ಓಕೆ, ಈಗ ಒಂದು ಮುಕ್ಕಾಲು ಗಂಟೆ ಆಯಿತು. ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ, ರೆಡಿ ಇದೆ. ಈಗ ಅದನ್ನ ಲಟ್ಟಿಸ್ಕೋಬೇಕು. ಸೊ ನಾವು ಒತ್ತಿಟ್ಟು, ಅಂದ್ರೆ ಮೇಲ್ ಹಿಟ್ಟಿಗೆ ಮೈದಾ ಹಿಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಈಗ ಒತ್ತಕ್ಕೆ ಶುರು ಮಾಡ್ತಾರೆ.
ಹೌದೌದು.
ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದೀವಿ. ಓಕೆ, ಎಷ್ಟಿದು ಪೂರಿ ಗಾತ್ರ ತಗೊಳ್ತೀರಾ?
ಪೂರಿ, ಹಾಂ, ಪೂರಿಗೆ ಎಷ್ಟು ತಗೋತೀವಿ ಅಷ್ಟು.
ಹಾಂ, ಪೂರಿ ಲಟ್ಸೋಷ್ಟು ದಪ್ಪನ ಅಥವಾ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ತಾ ಇದ್ದೀರಾ ನೀವು?
ಸ್ವಲ್ಪ ತಳಗ್ ಮಾಡ್ತೀನಿ.
ಓಕೆ, ಮೈದಾ ಆಗಿರೋದ್ರಿಂದ ಎಷ್ಟು ತೆಳ್ಳಗೆ ಬೇಕಾದ್ರೂ ಲಟ್ಟಿಸ್ಕೋಬೋದಲ್ವ ನಾವು?
ಹೌದು, ಹಾಂ,
ಹಾಂ,
ಈ ಶೇಪಲ್ಲಿ ಲಟ್ಸ್ಕೊಂಡು ಓವಲಾಗಿ.
ಓವಲ್ ಆಗಿ. ಓಕೆ ಓಕೆ, ರೌಂಡ್ ಅಲ್ಲ, ಓವಲ್ ಆಗಿ ಲಟ್ಟಿಸ್ಕೋಬೇಕು ಒಂಚೂರು ಉದ್ದಕ್ಕೆ.
ಓವಲಾಗಿ ಉದ್ದಕ್ಕೆ
ಟ್ವಿಸ್ಟೆಡ್ ಅಂತ ಹೇಳಿದೀವಲ್ಲ, ನೀವೇನು ಮಾಡ್ತೀರೋ ಆ ಟ್ವಿಸ್ಟ್ ನೋಡೋಕ್ಕೆ ಕಾಯ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಚಾಕು ತಗೊಳ್ಳೋದು.
ಒಂದು ಚಾಕು ತಗೊಂಡು ಇದು ಹಿಂಗೆ ಈ ಕಡೆ ಈ ಕಡೆ ಬಿಡಬೇಕು, ಚೂರು ಚೂರು.
ಹ್ಞೂ, ಬಿಡಬೇಕು ಒಂಚೂರು ಚೂರು. Okay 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 okay.
ಆಮೇಲೆ ಇದಕ್ಕೆ ಸ್ವಲ್ಪ
ಹಾಂ, ಲೇಯರ್ ಲೇಯರ್ ಥರ ಎತ್ಕೊಳೋದಾ?
ಲೇಯರ್ ಲೇಯರ್ ಥರ
ಹಾಂ.
ಈ ಥರ. ಸ್ವಲ್ಪ ಜಾಸ್ತಿ ಆದರೆ ಇಲ್ಲಿ ಕಟ್ ಮಾಡಿಬಿಡೋದು.
ಹ್ಞೂ, ಓಹೋ, ಇದು ಟ್ವಿಸ್ಟ್. ಆಹಾ, ಇದೇ twisted champakali, ಗೊತ್ತಾಯ್ತಾ? ಅದು ಫುಲ್ ಪೆಟಲ್ ಪೆಟಲ್ ಥರ ಬರುತ್ತಂತೆ, ಆಮೇಲೆ ನೋಡುವ. ನೈಸ್. ಎಣ್ಣೆ ಕಾದಿದ್ಯಾ ಅಂತ ಟೆಸ್ಟಿಂಗ್ ಇವಾಗ. ಕಾದಿದೆ.
ಸ್ವಲ್ಪ ಕಾಯ್ಬೇಕಾ?
ಇನ್ನೊಂಚೂರು
ಹಾಂ, ಅಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಕಾದಿರಬೇಕು.
ಜಾಸ್ತಿ ಖಾರ.
ಇದು ಯಾರು ಹೇಳ್ಕೊಟ್ಟಿದ್ದು ಕಲಾವತಿ ಅವರೇ ನಿಮಗೆ?
ಆಮೇಲೆ ಇದನ್ನ ಮತ್ತೆ ಹೇಳ್ಕೊಟ್ಟಿದ್ದು.
ನೀವತ್ತೇನಾ?
ಹೌದು,
ಓಕೆ. ನಿಮಗೆ ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ?
ಖಾರ ಇಷ್ಟ ಅದು, ಬಟ್ ಇದು ತಿಂತೀನಿ ಈ ಥರ ಇಷ್ಟ.
ಹ್ಮ್ ಹ್ಮ್ ಹಾ ಹೌದು, ಸ್ವೀಟ್ ಜಾಸ್ತಿ ಇದ್ಬಿಟ್ರೆ ಒಂಥರ ಎಗಟು ಹೊಡೆದಂಗೆ ಆಗತ್ತೆ.
ಯಾಕಂದ್ರೆ ಜಾಸ್ತಿ ಸ್ವೀಟ್ ಇರಲ್ಲ, ಜಾಸ್ತಿ ಒಂಥರ ಆಗುತ್ತೆ, ಅದಕ್ಕೆ ಪರವಾಗಿಲ್ಲ.
ಅಂದ್ರೆ ಸ್ವೀಟ್ ಇಷ್ಟ ಇಲ್ಲದೆ ಇರೋರ್ಗೆ ಆಕ್ಚುಲಿ ಸಾಮಾನ್ಯವಾಗಿ ಸ್ವೀಟ್ ಇಷ್ಟ ಇರೋರ್ಗೆ ಚೆನ್ನಾಗಿ ಸ್ವೀಟ್ ಇರಬೇಕು.
ಹಾಂ ಹಾಂ ಹೌದೌದು, ಚೆನ್ನಾಗಿ. ಇವಾಗ ಎಣ್ಣೆ ಕಾದಿದೆ, ಹಾಕಿ
ಹಾ, ಓ ನೈಸ್. ಹಾ, ಸಖತ್ತಾಗಾಯ್ತಲ್ಲ ಇದು. ಹಾ, ವೆರಿ ನೈಸ್.
ಈಗ ಇದ್ರ ಮೇಲೆ ಇದು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ದು.
ಹಾ, ಓ ಬಿಸಿಯಲ್ಲೇ ಹಾಕೊಂಡ್ಬಿಡ್ಬೇಕಾ?
ಹಾಂ, ಬಿಸಿ
ಹ್ಞೂ, ಅಂದ್ರೆ ಒಂದೊಂದು ಮಾಡಿ ಮಾಡಿ ಹಾಕ್ತಾ ಇರ್ತೀರಾ ಇವಾಗ ನೀವು?
ಪರವಾಗಿಲ್ಲ, ಬಿಸಿ ಆದ ನಂತರ ಕೋಲ್ಡ್ ಆದ ನಂತರ ಹಾಕಿದ್ರು ಪರವಾಗಿಲ್ಲ.
ಓಕೆ.
ಈ ಥರ ಕುದಿಸ್ತೀವಿ.
ಸೊ ಸ್ವೀಟ್ ಏನಿದೆ ಅದು ಇಷ್ಟೇನೆ?
ಸ್ವೀಟು ಇಷ್ಟೇ ಇಷ್ಟೇ ಸ್ವೀಟು.
ಹಾಂ, ಬೆಸ್ಟ್.
ಕೆಲವೊಬ್ರಿಗೆ ಜಾಸ್ತಿ ಸ್ವೀಟ್ ಬೇಡ ಅಂತಾರಲ್ಲ, ಅವ್ರಿಗೆ ಈ ಥರ ಇಷ್ಟ ಆಗುತ್ತೆ.
ಹೌದು ಹೌದು, ನಂತರದವರು.
ಎಷ್ಟು ಬೇಕೋ ಅಷ್ಟು ಸ್ವೀಟ್ ಹಾಕಿ ಇಟ್ಬಿಟ್ರೆ.
ನೈಸ್ ನೈಸ್. ಓ ವೆರಿ ನೈಸ್, ತುಂಬ ಚೆನ್ನಾಗಿದೆ. ನಂಗೆ ಒಂದು ಬರೀದ್ ಕರ್ಕೊಡಿ ವಿತೌಟ್ ಸಕ್ಕರೆ ನೋಡುವ.
ಹಾಂ, ಓಕೆ.
ಹಾಂ, ಒಂದು ನಾನು ಹಾಗೂ ಟೇಸ್ಟ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಏನು ಮೈದಾ ಉಪ್ಪು ಆ್ಯಕ್ಚುಲಿ ಬೇಸಿಕ್ಲಿ ಏನು ಹೇಳ್ತಾರೆ, ಬ್ಲ್ಯಾಂಡ್ ಆಗಿರಬಹುದೇನೋ ಒಂಚೂರು, ಯಾಕಂದರೆ ಖಾರನೂ ಏನು ಹಾಕಿಲ್ಲ ಅಲ್ವಾ ನಾವು. ಬಟ್ ಸಂಹೌ ನಾನು ಅದನ್ನು ರುಚಿ ನೋಡಬೇಕು ಅಂತ ನನ್ನ ಆಸೆ. <laughs> ಬಟ್ ಇದು ಮಾಡೋ ಮೆಥಡ್ ಇನ್ನೊಂದ್ಸಲ ನೋಡ್ಕೊಳ್ಳೋಣ ಅಂತ. ಹಾಗೆ ಚೆನ್ನಾಗಾಗಿದೆ ಅಲ್ಲ ಅದು, ಎಷ್ಟು ಚೆನ್ನಾಗಿ ಅಲ್ವಾ ಕಂದ? ಟ್ವಿಸ್ಟೆಡ್, ಅದಕ್ಕೆ twisted champakali.
ಸೊ ಇದು ನಿಮ್ಮ ಅತ್ತೆ ಹೇಳ್ಕೊಟ್ಟಿದ್ದ ಡಿಶ್.
ಹೌದು.
ಹಾ, nice. All credit goes to ಅವ್ರ ಅತ್ತೆ.
ಹತ್ತೆ.
ನಿಮ್ಗೆ ಅಡುಗೆ ಮೊದಲು ಬರ್ತಿತ್ತಾ ಅಥವಾ ಮದುವೆ ಆದ್ಮೇಲೆ ಕಲ್ತಿದ್ದ?
ಇಲ್ಲ, ಬರ್ತಿತ್ತು. ನನಗೆ ಇಂಟ್ರೆಸ್ಟ್ ಇತ್ತು, ಮಾಡ್ತೆ.
ಮಾಡ್ತಿದ್ರಾ? ಹಾ, ನೈಸ್. ಸೊ ನೀವು ಅವತ್ತು ಜೋಳದ ವಡೆ ಮಾಡಿದ್ರಲ್ಲ, ಅದು ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ಹೌದು. ಆ್ಯಕ್ಚುಲಿ ನಮ್ಮ ಅತ್ತೆನೂ ಮಾಡ್ತಾರೆ, ಬಟ್ ಅದು ಅವರು ಸ್ವಲ್ಪ ಖಾರ ಹಾಕಿ ಮಾಡ್ತಾರೆ, ನಾನು ಈ ಥರ ಮಾಡೋದು.
ಹಾ, ಸಿಂಪಲ್ ಆಗಿ ಮಾಡ್ತೀರಾ, ಮೈಲ್ಡ್ ಆಗಿ.
ಹಾಂ,
ನೀವು ಇವ್ರು ಮಾಡಿದಂಥ ಜೋಳದ ವಡೆ ಎಪಿಸೋಡ್ ನೋಡಿದೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಅಕಸ್ಮಾತ್ ಇನ್ನೂ ನೋಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ ಅಲ್ಲಿ ಚೆಕ್ ಮಾಡಿ. ಜೋಳದ ವಡೆ ಸಕ್ಕತ್ತಾಗಿ ಮಾಡಿದ್ರು, ಸಿಂಪಲ್ ಆಗಾಯ್ತು ಅದೂನು, ಬಟ್ ಸೂಪರ್ ಟೇಸ್ಟಿ ಆಗಿತ್ತು ಆಯ್ತಾ. ಜೋಳದ ವಡೆ ಲಿಂಕ್ ಅನ್ನ ಚೆಕ್ ಮಾಡೋದು ಮರಿಬೇಡಿ. ಅದಕ್ಕೆ ಇನ್ನೊಂದು ಹೆಸರು ಹೇಳಿದ್ರಿ ನೀವು ನಂಗೆ, ಏನು ದುಪ್ಪಟಿನ?
ದಪಾಟಿ.
ದಪಾಟಿ, ಸಾರಿ, ಜೋಳದ ದಪಾಟಿ. ನಮ್ ಜೊತೆ ಇವತ್ತು ಟೇಸ್ಟ್ ಮಾಡಕ್ಕೆ ಅಂತ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ ನೋಡಿ ಇಲ್ಲಿ. ಹಿಂಗೆ ಸೂಪರ್ ಆಗಿ ನೋಡಿ ಟೇಸ್ಟ್ ಮಾಡಕ್ಕೋಸ್ಕರ ಇಷ್ಟು ಚೆನ್ನಾಗಿ ಒಳ್ಳೆ ಫ್ರಾಕ್ ಹಾಕೊಂಡು ರೆಡಿ ಆಗಿ ಬಂದಿದ್ದಾಳೆ ಇವಳು. ಹಾಯ್ ತನ್ವಿ, ಹೇಗಿದ್ಯಾ? ಚೆನ್ನಾಗಿದ್ಯಾ? You good? Very nice. ಬಾ, ನಿಂಗೆ ಇಷ್ಟನಾ ಇದು? ಹಾ, ಹೌದಾ? ನಿಂಗೆ ಕೊಡಲ್ವಲ್ಲ ಆದ್ರೆ ಇವತ್ತು? ಹಾ, ಎಲ್ಲಿ ನಿನ್ ಕೈ? ಒಳಗಡೆ ಏನೋ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಳ್ತದೆ. ಹಾ, ಕೈ ಬೇಕು ಟೇಸ್ಟ್ ಮಾಡಕ್ಕೆ. ಯಾವ್ದು ಬೇಕು ನಿಂಗೆ? ಇದಾ? ದೊಡ್ಡದೇ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲ.
<laughs>
ಹಾ, ನಾನು ಇಟ್ಕೊಡ್ತೀನಿ ಪುಟ್ಟದು, ಚಿಕ್ಕದು. ಹ್ಞೂ, ಓಕೆನಾ? ಖಾಲಿ ಮಾಡ್ತಾಳೆ ಹೇಳು, ಕೊಡ್ಲಾ ಇದು?
ಇಲ್ಲ.
ತಿಂತಾಳ?
ಇಲ್ಲ, it's small.
ತಿನ್ನಲ್ವಾ? ಇದಾ ಸ್ಮಾಲ?
<laughs>
ಓಕೆ, ತಗೋ. ಚೆನ್ನಾಗಿದ್ಯಾ? ಹೆಂಗಿದೆ ಅಮ್ಮಂಗೆ ಹೇಳು.
Oh, thank you.
ಓ ನೋಡಪ್ಪ, ಫ್ರಾಂಕ್ ರಿವ್ಯೂ ಕೊಟ್ಬಿಟ್ರಿ ಇವರು ನಾನು ಟೇಸ್ಟ್ ಮಾಡಕ್ ಮುಂಚೆನೆ.
<laughs>
ಚೆನ್ನಾಗಿದ್ಯಾ? Nice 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 nice. Okay, full enjoy ಮಾಡ್ಕೊಂಡು ತಿಂತಾ ಇದ್ದಾಳೆ. ಹೋಗಿ ಆರಾಮಾಗಿ ತಿನ್ಕೋ ಹೋಗು. ಓಕೆ, ಫ್ರಾಕ್ ಎಲ್ಲ ಹಾಳು ಮಾಡ್ಕೊಂಡು ಹೋಗಿ ತಿನ್ಕೋ ಆರಾಮಾಗಿ. ಹೋಗ್ ಆರಾಮಾಗಿ ಊಟ ತಿನ್ಕೋ ಗೋ. ಓಕೆ, ನಮ್ಮ ಪುಟಾಣಿಗೆ ಎಷ್ಟು ಟೇಸ್ಟ್ ಮಾಡಿ ಸೂಪರ್ ಅಂತ ಅವ್ರ ಅಮ್ಮಂಗೆ ರಿವ್ಯೂ ಕೊಟ್ಬಿಟ್ಲು. ಸೊ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ಅವ್ರು ಹ್ಯಾಪಿ, ಯಾಕಂದ್ರೆ ಮಕ್ಕಳು ಫುಲ್ ಖುಷಿ ಆಗ್ಬಿಟ್ರೆ ನಮ್ಗೆ ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ.
ಹೌದು, ಆಗುತ್ತೆ, ಸಂತೋಷ.
ಸೊ ಈಗ ಇನ್ನೇನ್ ನಾನು ಟೇಸ್ಟ್ ಮಾಡಿ ಹೇಳೋದು ಹೇಳಿ? ಆದ್ರೂ ಟೇಸ್ಟ್ ಮಾಡ್ತೀನಿ, ಖಂಡಿತ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ.
ಅದು ಟೇಸ್ಟ್ ಮಾಡಿ.
ನೋಡಿ, ನನಗೋಸ್ಕರ ಇವರು ಸಕ್ಕರೆ ಪುಡಿ ಹಾಕಿರುವಂತ twisted champakali ಇಲ್ಲಿದ್ರೆ, ಸಕ್ಕರೆ ಪುಡಿ ಹಾಕಿಲ್ದೇ ಇರೋದು ಕೂಡ ಒಂದ್ ಮಾಡಿಸ್ಕೊಂಡಿದೀನಿ ಆನ್ ಡಿಮ್ಯಾಂಡ್ ನನಗೋಸ್ಕರ ಅಂತ. ಸೊ ಫಸ್ಟು ಯಾವ ಟ್ರೈ ಮಾಡ್ಲಿ? ಇದೇ ಟ್ರೈ ಮಾಡ್ತೀನಿ, ಪ್ಲೇನ್ ಇರೋದು, ಯಾಕಂದ್ರೆ ಅದು ಸ್ವೀಟ್ ಅಲ್ವಾ, ಲಾಸ್ಟಿಗೆ ಇರ್ಲಿ ಅದು.
ಹೌದು.
ಇದನ್ನ ಫಸ್ಟ್ ಪ್ಲೇನ್ ಟ್ರೈ ಮಾಡ್ತೀನಿ.
ಆಸ್ ಎಕ್ಸ್ಪೆಕ್ಟೆಡ್ ನಾನು ಹೇಳಿದೆ, ಆಕ್ಚುಲಿ ಖಾರ ಎಲ್ಲ ಇಲ್ದಿರೋದ್ರಿಂದ ಬ್ಲ್ಯಾಂಡ್ ಆಗಿದೆ, ಬಟ್ I think ಮಕ್ಕಳು ಇದನ್ನು ಇಷ್ಟಪಡ್ತಾರೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ.
ಹೌದೌದು, ತುಂಬಾ ಚೆನ್ನಾಗಿ.
ಅಂದ್ರೆ ನೋಡಿ ನೋಡಕ್ ನೋಡಿ ಏನ್ ಸಕ್ಕತ್ತಾಗಿದೆ ನೋಡಿ, ಲೇಯರ್ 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 ಬಂದಿರೋದ್ರಿಂದ ಹಿಂಗ್ ಟ್ವಿಸ್ಟ್ ಮಾಡಿ ಹಿಂಗಿಟ್ಟಿರೋದು ಅಂತ ಒಂಥರ ಚಾಕ್ಲೇಟ್ ಫೀಲ್ ಇದು, ಸಖತ್ತಾಗಿದೆ.
ಶಾಪ್.
ಈಗ ಸ್ವೀಟ್ ಟ್ರೈ ಮಾಡುವ, ನೀವೊಂದು ತಗೊಳ್ಳಿ, ನಾನು ತಗೊಳ್ತೀನಿ.
ಸ್ವೀಟ್.
ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ವೆರಿ ನೈಸ್. ಆಕ್ಚುಲಿ ಸ್ವೀಟ್ ವರ್ಷನೇ ತುಂಬ ಚೆನ್ನಾಗಿದೆ.
ಹ್ಮ್.
ಪ್ಲೈನು ತುಂಬ ಸಿಂಪಲ್ ಆಗಿದೆ, ಜಸ್ಟ್ ಸಕ್ಕರೆ ಪುಡಿ ಹಾಕಿರೋದು ಅಷ್ಟೇ ಇದ್ರ ಮೇಲೆ. ಬಟ್ ಅದು ತುಂಬಾನೇ ಎಲಿವೇಟ್ ಮಾಡಿದೆ ಡಿಶನ್ನು.
ಹೌದು.
ತುಂಬಾ ಮುಖಕ್ಕೆ ಹೊಡೆಯುವಷ್ಟು ಸ್ವೀಟ್ ಇಲ್ಲ, ಆ ಸಟಲ್ ಸ್ವೀಟ್ನೆಸ್ ಬರ್ತಾ ಇದೆ. ಆ layer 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 and deep fry ಆಗಿರೋದು ಎಲ್ಲ ಸಕ್ಕತ್ತಾಗಿದೆ, ವೆರಿ ನೈಸ್, ತುಂಬಾ ಚೆನ್ನಾಗಿದೆ ಈ twisted champakali. ಸೊ ಹೇಗ್ ಮಾಡ್ಬೇಕು ಅಂತ ನೀವು ನೋಡ್ಕೊಂಡ್ರಿ ಅಲ್ವಾ? ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ ಕಲಾವತಿ ಅವರೇ, ಇವತ್ತು ಇನ್ನೊಂದು ಸೂಪರ್ ಆಗಿರೋ ರೆಸಿಪಿ ಹೇಳ್ಕೊಟ್ಟಿದ್ದೀರಾ, so thank you so much. So ಇವತ್ತಿನ ಎಪಿಸೋಡು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಹೊಸ ರೆಸಿಪಿ ಅಥವಾ ಹೊಸ ಒಂದು ಜಾಗದ ಜೊತೆ ನಿಮ್ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ಬೈ ಮಾಡ್ಬಿಡಿ.
Bye.
Tata, bye bye, love you all.